ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಗದಗ ಜಿಲ್ಲಾ ಘಟಕ ವತಿಯಿಂದ ಹಳೆ ಪಿಂಚಣಿ ಹಾಗೂ ಇತರೆ ಪ್ರಮುಖ ಬೇಡಿಕೆಗಳ ಈಡೇರಿಕೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಕನಕದಾಸ ಶಿಕ್ಷಣ ಸಮಿತಿ ಅಧ್ಯಕ್ಷರಾದ ರವಿ ದಂಡಿನ್ ಮಾತನಾಡಿ, ಸರ್ಕಾರ ತಾವು ನೀಡಿದ ಭರವಸೆಯಂತೆ ತ್ವರಿತವಾಗಿ ಹಳೆ ಪಿಂಚಣಿ ಜಾರಿಗೆ ತಂದು ಶಿಕ್ಷಕರ ಬಾಳಿಗೆ ಬೆಳಕು ಚೆಲ್ಲುವ ಕೆಲಸ ಮಾಡಬೇಕು. ಶಿಕ್ಷಕರು ಈ ದೇಶವನ್ನ ನಿರ್ಮಾಣ ಮಾಡುತ್ತಿರುವ ಶಿಲ್ಪಿಗಳು ಎಂದು ಹೇಳಿದರು. ಅದೇ ರೀತಿ ಜಿಲ್ಲಾಧ್ಯಕ್ಷರಾದ ಬಸವರಾಜ ಕೊರ್ಲಹಳ್ಳಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಹಾಗೂ ಬೇಡಿಕೆಗಳ ಕುರಿತು ಮನವಿ ಪತ್ರವನ್ನು ಓದಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಲು ಮನವಿ ಸಲ್ಲಿಸಲಾಯಿತು. ರಾಜ್ಯ ಉಪಾಧ್ಯಕ್ಷರಾದ ಈರಣ್ಣ ಅಧಿಪತಿ, ಜಿಲ್ಲಾ ಗೌರವಾಧ್ಯಕ್ಷರಾದ ವೈಎಚ್ ಕೊಳ್ಳಿ, ಪ್ರಧಾನ ಕಾರ್ಯದರ್ಶಿ ರವಿ ಕೋಟೆಯವರ, ಜಿಲ್ಲಾ ಮಾಧ್ಯಮಿಕ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಎಂಕೆ ಲಮಾಣಿ, ಪ್ರಧಾನ ಕಾರ್ಯದರ್ಶಿ ಎಸ್ಎಸ್ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಇಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಸರ್ಕಾರ ತಾನು ನೀಡಿದಂತಹ ಪ್ರಣಾಳಿಕೆ ಭರವಸೆಯಂತೆ ಅತಿ ಶೀಘ್ರವಾಗಿ ನೋಡ್ರಿ, ಈ ಯಾವುದೇ ದೇಶದಲ್ಲಿ ಗುರುಸ್ಥಾನ ದೊಡ್ಡದು. ಇದು ದೇಶ ನಿರ್ಮಿಸುವಂತ ಶಿಕ್ಷಕರ ಒಂದು ಆ, ಭವಿಷ್ಯದ ದೃಷ್ಟಿಯಿಂದ ಇಂದು ಸಾವಿರಾರು ವಿದ್ಯಾರ್ಥಿಗಳು ಸ- ವಿದ್ಯಾ ದಾನ ವಿದ್ಯಾದಾನ ಮಾಡಿರ್ತ ಲಕ್ಷಾನುಗಟ್ಟಲೆ ವಿದ್ಯಾದಾನ ಮಾಡಿರ್ತ ಗುರುಗಳು ಇವತ್ತು ಅರೆ ಹೊಟ್ಟೆಯಲ್ಲಿ ಊಟ ಮಾಡಿ ಅವರು ರಸ್ತೆಯಲ್ಲಿ ನಿಂತಿದ್ದಾರೆ ಅಂದ್ರೆ ಇದು ಸರ್ಕಾರಕ್ಕೂ ಸೇಮು, ಸಮಾಜಕ್ಕೂ ಸೇಮು. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ದಯವಿಟ್ಟು ಸರ್, ಇದನ್ನು ಮಾನ್ಯ ಸರ್ಕಾರಕ್ಕೆ ಗಮನ ತಂದು ಗುರುಗಳ ಮನಸ್ಸನ್ನು ನೋಯಿಸಿದವರು ಆ ಜಗತ್ತು, ಆ ದೇಶ ಎಂದೂ ಮುಂದೆ ಬಂದಿಲ್ಲ ಸರ್. ಜರ್ಮನ್ ಮತ್ತು ಜರ್ಮನಿ ಮತ್ತು ಸಿಂಗಾಪುರ ಮುಂದೆ ಬಂದವಂದ್ರ ಅಲ್ಲಿ ಗುರುಗೆ V I P first ಒಂದು ನಂಬರ್ ಒನ್ ಸ್ಥಾನ ಇದೆ ಸರ್. ಅಲ್ಲಿ ಗುರುವಿಗೆ ವಿ ಐ ಪಿ, ಇಲ್ಲಿ ಹೆಂಗ ಮಿನಿಸ್ಟರ್ಗೆ ಮತ್ತೆ ವಿ ಐ ಪಿ ಸ್ಥಾನ ಮುಖ್ಯಮಂತ್ರಿ ಕೊಡ್ತಾರಲ್ಲ, ಅಲ್ಲಿ ಗುರುಗಳಿಗೆ ಫಸ್ಟ್ ವಿ ಐ ಪಿ ಕೊಡ್ತಾರೆ ಸರ್. ಅಂತ ಆ ದೇಶಗಳು ಅದ್ಭುತವಾಗಿ ಆರ್ಥಿಕತೆಯಲ್ಲಿ ಮುಂದದವು ಸರ್. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಶಿಕ್ಷಕರ ಭವಿಷ್ಯ ದೃಷ್ಟಿಯಿಂದ ಇವತ್ತು ರವಿ ದಂಡಿನ್ ಸರ್, ಎಸ್ ಚರಣ್.